ಕುಖ್ಯಾತ ರೌಡಿ ಶೀಟರ್ ನೇಪಾಳಿ ಮಂಜ ಮರ್ಡರ್ ಆಗಿದೆ. ಮಂಜ ಅಲಿಯಾಸ್ ನೇಪಾಳಿ ಮಂಜನನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಹೆಬ್ಬಗೋಡಿಯ ಗೊಲ್ಲಹಳ್ಳಿ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ಗೊಲ್ಲಹಳ್ಳಿಯಲ್ಲಿ ನಡೆದಿದೆ. ನಿರ್ಜನ ಪ್ರದೇಶದಲ್ಲಿ ಸ್ನೇಹಿತರ ಜೊತೆ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಂತಹ ಮಂಜ ನಾಲ್ಕೈದು ಮಂದಿ ಸ್ನೇಹಿತರ ಜೊತೆ ಎಣ್ಣೆ ಹಾಕ್ತಾ ಇದ್ದ. ಈ ವೇಳೆ ಎರಡು ಬೈಕ್ಗಳಲ್ಲಿ ಬಂದು ಏಕಾಏಕಿ ನೇಪಾಳಿ ಮಂಜನನ್ನ ಮೇಲೆ ಅಟ್ಯಾಕ್ ನಡೆದಿದೆ. ಲಾಂಗು ಮಚ್ಚುಗಳಿಂದ ರೌಡಿ ಶೀಟರ್ ನೇಪಾಳಿ ಮಂಜನನ್ನ ಕೊಚ್ಚಿ ಕೊಲೆ ಮಾಡಲಾಗಿದೆ. ರೌಡಿ ಶೀಟರ್ ನೇಪಾಳಿ ಮಂಜನನ್ನ ಮನಸ್ಸೋ ಇಚ್ಛೆ ಕೊಚ್ಚಿ ಕೊಲೆಗೈದಿದ್ದಾರೆ ಹಂತಕರು. ಕೊಲೆ ಮಾಡಿ ಬೈಕ್ಗಳಲ್ಲಿ ಪರಾರಿಯಾಗಿದ್ದಾರೆ ಆರೋಪಿಗಳು. ಹಳೆ ವೈಷಮ್ಯ ಹಿನ್ನೆಲೆ ಕೊಲೆ ಶಂಕೆ ವ್ಯಕ್ತವಾಗಿದೆ. ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿರುವಂತಹ ನೇಪಾಳಿ ಮಂಜ 12ಕ್ಕೂ ಅಧಿಕ ಕೇಸ್ಗಳಲ್ಲಿ ರೌಡಿ ಶೀಟರ್ ನೇಪಾಳಿ ಮಂಜ ಲಾಕ್ ಆಗಿದ್ದ. ಕೊಲೆ ಯತ್ನ, ರಾಬರಿ ಸೇರಿದಂತೆ ಹಲವು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ. ಎರಡು ಬಾರಿ ಗುಂಡಾ ಆಕ್ಟ್ ಹಾಕಿದ್ರೂ ಕೂಡ ಬುದ್ಧಿ ಕಲಿಯದ ನೇಪಾಳಿ ಮಂಜ ಅಪರಾಧ ಕೃತ್ಯಗಳಲ್ಲಿ ನಡೆಸ್ತಾ ಇದ್ದ. ಆನೇಕಲ್ ಭಾಗದಲ್ಲಿ ಹವಾ ಸೃಷ್ಟಿ ಮಾಡಿದ್ದ. ಕಳೆದ ತಿಂಗಳು ರೌಡಿ ಪರೇಡ್ನಲ್ಲಿ ನೇಪಾಳಿ ಮಂಜನಿಗೆ ವಾರ್ನ್ ಕೂಡ ಮಾಡಿದ್ರು ಪೊಲೀಸರು. ಇನ್ನು ಸ್ಥಳಕ್ಕೆ ಹೆಬ್ಬಗೋಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ಒಂದು ಈ ಜಾಗದಲ್ಲಿ ನಾವು ಬಂದಿದ್ದೀವಿ. ಇಲ್ಲಿ ಈ ದಿವಸ ಬಿಟ್ವೀನ್ 10:40 to 10:50 ಟೈಮಲ್ಲಿ ಒಂದು ಈ ಘಟನೆ ಆಗುತ್ತೆ. 103 ಅಂದರೆ ಮರ್ಡರ್ ಕೇಸ್ ರಿಪೋರ್ಟ್ ಆಗಿದ್ದಿದ್ದು. ಇದರಲ್ಲಿ ಯಾರು ಡಿಸೀಸ್ಡ್ ಇದ್ದಾರೆ, ಇವರೊಬ್ಬರು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ಒಬ್ಬ ರೌಡಿ ಶೀಟ್ರು. ಭಾಳಷ್ಟು ಟೈಮಿಂದ ಇವರು ಆ್ಯಕ್ಚುಲಿ ಇರೋದು ಕುಣಿಗಲಲ್ಲಿ ಇರ್ತಾರೆ. ಕುಣಿಗಲ್ಲು ಫ್ಯಾಮ್ಲಿ ಎಲ್ಲರೂ ಅಲ್ಲೇ ಇರೋದು. ಮುಂಚೆ ಇಲ್ಲೇ ಆ್ಯಕ್ಟಿವ್ ಆಗಿದ್ದರು ಒಂದು couple of years back, but ಅದಾದ ನಂತರ ಈಗ ಅವರು ಬೇಸನ್ನು ಶಿಫ್ಟ್ ಮಾಡಿ ಕುಣಿಗಲಲ್ಲಿ ಇರ್ತಾರೆ. ಈ ದಿವಸ ಏನೋ ಯುಗಾದಿ ಪ್ರಯುಕ್ತ ಏನೋ ಅವರು ಫ್ರೆಂಡ್ಸ್ ಸ್ನೇಹಿತರು ಯಾರೋ ಕರೆಸಿರ್ಬೋದು ಅಂತ ಸುದ್ದಿ ಬರ್ತಾಯಿದೆ, ಅದನ್ನು ಚೆಕ್ ಮಾಡಬೇಕಾಗಿದೆ. ಇಲ್ಲಿ ಬಂದು ಡ್ರಿಂಕ್ಸ್ ಮಾಡೋದು ಟೈಮಲ್ಲಿ ಯಾರೋ ಒಂದಿಷ್ಟು ಜನ ಬಂದುಬಿಟ್ಟು ಅವ್ರಿಗೆ ಅಟ್ಯಾಕ್ ಮಾಡಿಬಿಟ್ಟು ಮರಣಾಂತಿಕ ಹಲ್ಲೆ ಮಾಡಿ ಡೆತ್ ಆಗಿದ್ದಿದೆ. ಆ ಪ್ರಕಾರ ಈಗ ಕೇಸನ್ನು ನಾವು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನಲ್ಲಿ 103 ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಮಾಡಿ ಫರ್ದರ್ ತನಿಖೆನ ತಗೊತೀವಿ. ಈಗ ಅವ್ರ ಜೊತೆಗೆ ಬಂದವರು ಅಂದರೆ ಅವ್ರ ಫ್ರೆಂಡ್ಸು ಆ್ಯಕ್ಚುಲಿ ಕರೆಸಿದ್ದು ಅವನಿಗೆ ಇವತ್ತು ಇಲ್ಲೇ. ಸೊ ಫ್ರೆಂಡ್ಸು ಆಲ್ರೆಡಿ ನಮ್ಮ ಹತ್ರ ಇದ್ದಾರೆ ಅಲ್ಲಿ ಸ್ಟೇಷನಲ್ಲಿ, ಅವ್ರಿಗೆ ಗೊತ್ತು ಎಕ್ಸಾಕ್ಟ್ಲಿ ಯಾರು ಏನು ಅಂತ ತಿಳ್ಕೊಂಡ್ಬಿಟ್ಟು. ಸೊ ಆ ಪ್ರಕಾರ ಅದನ್ನು ಫರ್ದರ್ ತನಿಖೆ ಶುರು ಆದ ನಂತರ ಅವ್ರು ಮಾಡ್ಕೊತೀವಿ. ಅದೆಲ್ಲ
ಸರ್, ಈತ ಹಿನ್ನೆಲೆ ಸರ್, ರೌಡಿ ಶೀಟರ್ ಮರ್ಡರ್ ಆದ್ಮೇಲೆ ಅವ್ರ ಹಿನ್ನೆಲೆ ಸರ್.
ಸರ್, ಇವನ ಹೆಸರು?
ಹಿನ್ನೆಲೆ ಇಷ್ಟೇ, ಹಿಂದೆ ಹರ್ಟ್ ಕೇಸಸ್ಸು, ಮರ್ಡರ್ ಕೇಸಸ್ಸು ಎಲ್ಲ ಆಗಿದ್ದಾವೆ ಇವ್ರ ಮೇಲೆ. ಆಮೇಲೆ ಇವ್ರದ್ದು ಗುಂಡಾ ಆ್ಯಕ್ಟ್ ಕೇಸಸ್ಸು ಆಗಿದ್ದಾವೆ, ಆಗಿದ್ದಾಗಿದೆ ಹಿಂದೆ. ಆಮೇಲೆ ಎಕ್ಸ್ಟರ್ನ್ಮೆಂಟ್ ಪ್ರೊಸೀಡಿಂಗ್ಸ್ ಆಗಿದೆ. ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ ಕೂಡ ಅವ್ರಿಗೆ ತಡಿಪಾರು ಮಾಡಿದ್ದಿದೆ, ಎಕ್ಸ್ಟರ್ನ್ಮೆಂಟ್ ಆಗಿದ್ದಿದೆ. ಅದಾದ ನಂತರ ಫರ್ದರ್ ಇಲ್ಲಿಂದ ಬೇಸ್ ಶಿಫ್ಟ್ ಮಾಡಿದ್ದಾರೆ. ಇವ್ರ ಮನೆಯೂ ಏನೂ ಇಲ್ಲ, ಇಲ್ಲಿ ಇರೋದು ಆ್ಯಕ್ಚುಲಿ ಕುಣಿಗಲಲ್ಲಿ. ಸೊ ಆ ಪ್ರಕಾರ ಈಗ ಏನೋ ಹಳೆ ಸ್ನೇಹಿತರು ಏನೋ ಇಲ್ಲಿ ಹಿಂದೆ ಇರುವಂಥ ಒಂದೇನು ಕನೆಕ್ಷನ್ನು, ಕಾಂಟ್ಯಾಕ್ಟು, ಫ್ರೆಂಡ್ಸ್ ನೆಟ್ವರ್ಕ್ ಏನೋ ಇರಬೇಕು. ಇವತ್ತು ಬಂದಿದ್ದಾರೆ. ಬಂದಾಗ ಅವ್ರ ಜೊತೆಗೆ ಕುಡ್ಕೊಂಡು ಕುಡಿಯುವಂಥ ಒಂದೇನೋ ಆ್ಯಕ್ಟಿವಿಟಿ ಇಟ್ಟಿರ್ಬೇಕು. ಇಲ್ಲಿ ಕಾಣ್ತಾ ಇದೆ ಒಂದು ಮೂರು ಬೈಕ್ಸು, ಇಬ್ಬರು ಎರಡು ಬೈಕ್ಸು ಮತ್ತು ಅವ್ರ ಫ್ರೆಂಡ್ಸು ಇದ್ದಾರೆ ನಮ್ಮ ಹತ್ರನೇ. ಸೊ ಆವಾಗ ಬಂದಾಗ ಯಾರೋ ಏನು ಹಿನ್ನೆಲೆ ಏನಿದೆ ಅಂತ ನಾವು ಚೆಕ್ ಮಾಡಬೇಕಾಗಿದೆ. ಗೊತ್ತಿದ್ದವ್ರು ಇವ್ರಿಗೆ ಯಾರು ಗೊತ್ತಿದ್ದವರು ಇದ್ದಾರೆ ಅಥವಾ ಇವ್ರ ಜೊತೆಗೆ ಯಾರು ಫ್ರೆಂಡ್ಸ್ ಬಂದರೆ ಅವ್ರಿಗೆ ಕರೆಸಿರೋ ಚಾನ್ಸಸ್ಸು ಇದೆ. ನೋಡೋಣ ಇದು ಯಾವುದಿದೆ ನೋಡಿ. ನೇಪಾಳಿ ಮಂಜ ಅಂತ ಕರೀತಾರೆ. ಮಂಜು ಅವನ ಹೆಸರು, ಮಂಜ ಅಂತ. ಅವನಿಗೆ ನೇಪಾಳಿ ಮಂಜ ಅಂತ ಅಲಿಯಾಸ್ ಹೆಸರಿದೆ. ಸ್ವಲ್ಪ ನೋಡೋಕ್ಕೆ ಫೇರ್ ಇದ್ದಾರೆ ಅಂತ ಒಂದೇನೋ ಆ ರೀತಿ ಹೆಸರಿದೆ ಅಷ್ಟೇ. ಸೊ ಫರ್ದರ್ ಈಗ ತನಿಖೆ ಕಂಟಿನ್ಯೂ ಮಾಡಿ ಮತ್ತೆ ನನಗೆ ಚೆಕ್ ಮಾಡಬೇಕು ಅದನ್ನು.
ಇತ್ತ ಆ
ಇದು it is too early to say, but definitely ಇವ್ರದ್ದು ಹಿಂದಿನ ಏನೋ ಬ್ಯಾಕ್ಗ್ರೌಂಡ್ ಇದ್ದರೂ ಇರ್ಬೋದು ಅನ್ಕೊತೀವಿ. ಮತ್ತು ಅವ್ರದ್ದು ಇದೆಲ್ಲ ಈ ಹಳೆ ಇಂಥ ಡೀಪ್ ಇಂಟೀರಿಯರ್ ಏರಿಯಾದಲ್ಲಿ ಬಂದು ಕೂತ್ಕೊಂಡು ಡ್ರಿಂಕ್ ಮಾಡ್ತಾರೆ ಅಂದರೆ ಒಂದೇನೋ ಹಳೆ ಏರಿಯಾ ಇದ್ದಂಗೆ ಇರ್ಬೋದು ಅವರು ಇಲ್ಲೇ ಮುಂಚೆ ಇದ್ದಾಗ. ಸೊ ಅದಕ್ಕೆ ಪರಿಚಿತರು ಯಾರೋ ಅವ್ರ ಸರ್ಕಲಲ್ಲಿ ಅಥವಾ ಅಕ್ಕಪಕ್ಕದವ್ರು ಇದ್ದವರು ಇರ್ಬೋದು ಅಂತ ಅನ್ಕೊತಾ ಇದ್ದೀವಿ. ಫರ್ದರ್ will see once interest.
ಅಲ್ಲ, Residence.
ಅಲ್ಲ, ಅದಕ್ಕೆ ಹೇಳ್ತಾ ಇರೋದು, ಈ ಏರಿಯಾಗೆ ಅವರು ಮುಂಚೆ ಬಂದು ಏನೋ ಹಿಂದಿನ ಟೈಮಲ್ಲಿ ಬಂದಿರ್ಬೋದು ಅಂತ ಅನ್ಕೊತೀನಿ. ಯಾಕಂದರೆ ಇಲ್ಲಿ ಲೈಟ್ಸು ಇಲ್ಲ, ಏನೂ ಇಲ್ಲ. ಸೊ ಇಲ್ಲೇ ಬಂದುಬಿಟ್ಟು ಡ್ರಿಂಕ್ ಮಾಡುವಂಥ ಒಂದೇನು ಇದೆ ಅಂತಂದರೆ ಅವ್ರದ್ದು ಹಳೆಯ ಒಂದು ಏನೋ ಫ್ರೆಂಡ್ ಸರ್ಕಲಲ್ಲಿ ಕೂಡ್ಕೊಂಡು ಕೆಲವೊಂದು ಇರ್ತಾವಲ್ಲ ಏರಿಯಾಸು, ಆ ಟೈಪ್ ಇದ್ದರೂ ಇರ್ಬೋದು. ಮೋಸ್ಟ್ಲಿ ಇಲ್ಲಿ ಹೆಬ್ಬಗೋಡಿ ಮತ್ತು ಈ ಕಡೆ ನಮ್ಮ ಆನೇಕಲ್ ಏರಿಯಾದಲ್ಲಿ ಅವ್ರದ್ದು ಇರೋದು. ಹರ್ಟ್ ಕೇಸಸ್ ಜಾಸ್ತಿ ಇದ್ದಾವೆ. ಹರ್ಟ್ ಕೇಸಸ್ಸು ಕೆಲವೊಂದಿಷ್ಟು ಎರಡು 302 ಕೇಸ್ ಅಂದರೆ ಮರ್ಡರ್ ಕೇಸ್ ಮಾಡಿದೆ. ಅದು ಬಿಟ್ಟರೆ ಮೇಜರ್ ಏನಿಲ್ಲ. ಬಟ್ because active ಆಗಿದ್ದರು ಕೆಲವೊಂದಿಷ್ಟು ವರ್ಷಗಳಿಂದ ಆ್ಯಕ್ಟಿವ್ ಆಗಿದ್ದಾಗ ಇದೆಲ್ಲ ಆಗಿರೋದಿದೆ. ಬಟ್ ಫರ್ದರ್ ಇವಾಗ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಆದರೂ ಇವರು ಕುಣಿಗಲಲ್ಲೇ ಇರೋದು. ಆ್ಯಕ್ಚುಲಿ ಭಾಳ ದಿವಸದಿಂದ ಫ್ಯಾಮಿಲಿ ಎಲ್ಲ ಶಿಫ್ಟ್ ಮಾಡಿ ಅಲ್ಲೇ ಇರ್ತಾರೆ ಕುಣಿಗಲಲ್ಲಿ.